ಈ ಮಾಡ್ರನ್ ಸೌಲಭ್ಯಗಳನ್ನ ಒಳಗೊಂಡು ಸಾಕಷ್ಟು ಪಾರ್ಕಿಂಗ್ ಸ್ಪೇಸು, ಊಟಕ್ಕೆ ಮತ್ತು ಆ, ಸಮಾರಂಭ ನಡೆಸೋ ವಿಶಾಲವಾದ ಹಾಲು, ಅದನ್ನೆಲ್ಲ ಪ್ರೊವೈಡ್ ಮಾಡಿರುವಂಥ ಸುಸಜ್ಜಿತವಾದ ಸುಶೀಲಾ ನಾರಾಯಣಗೌಡ ಕನ್ವೆನ್ಷನ್ ಹಾಲ್ ಇದು. ಇದು ಎಲ್ಲದಕ್ಕಿಂತ ಮುಖ್ಯವಾಗಿ ಮೈನ್ ರೋಡಲ್ಲಿದೆ. ಬನ್ನೂರು ಮತ್ತು ಶ್ರೀರಂಗಪಟ್ಟಣ ಮೈನ್ ರೋಡು. ವಾಹನ ದಟ್ಟಣೆ ಎಲ್ಲನೂ ನಿರ್ವಹಿಸೋದಕ್ಕೆ ಚೆನ್ನಾಗಾಗಿದೆ.
ಉತ್ತಮವಾದ ಒಂದು ಪರಿಸರ ಇದೆ ಸರ್ ಮುಖ್ಯವಾಗಿ.
ಒಂದು ಸುತ್ತಮುತ್ತ ಹಸಿರು ಪರಿಸರ ಚೆನ್ನಾಗಿರೋದ್ರಿಂದ ಇದು ಆ, ಶುಭ ಕಾರ್ಯಗಳಿಗೆ ಹೇಳಿ ಮಾಡಿಸಿದಂಥ ಜಾಗ ಆಗಿದೆ.
ಇಲ್ಲ, ಮಾತಾಡಿ ಮಾತಾಡಿ, ಮಾತಾಡಪ್ಪ.
ಇದಾಗಿದೆ.
ಅಲ್ಲ, ಇವತ್ತು ನಮ್ಮ ರಾಜಕೀಯ ಮುಖಂಡರು ಬಂದರೆ ಒಂದು ರಾಜಕೀಯ ಫಂಕ್ಷನ್ಗಳಿಗೆ ಬಹಳ ಮುಖ್ಯವಾದ ಪಾರ್ಕಿಂಗ್ ಅಣ್ಣ ಅಲ್ವೇ?
ಪಾರ್ಕಿಂಗು ಮತ್ತೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಮತ್ತೆ ಇದು ಎಲ್ಲ ಬಹಳ ಚೆನ್ನಾಗಿದೆಯಲ್ಲ.
ಹೌದೌದು,
ಸಿಟಿಯಿಂದ ಹೊರಗಡೆ ಇದೆ ಪಾರ್ಕಿಂಗ್ ವ್ಯವಸ್ಥೆ. ಮೈನ್ ಬೇಕಾಗಿರೋದೇ ಪಾರ್ಕಿಂಗು.
ಖಂಡಿತ ಅಣ್ಣ.
ಅದರಲ್ಲಿ ಪಾರ್ಕಿಂಗ್ ಇಲ್ಲೇ ನೋಡಿದ್ರು ನಿಮ್ ನೋಡ್ ಕಣ್ಣಿಗೆ ಕಣ್ಮಟ್ಟ ಕಾಣ್ತಾ ಇದೆಯಲ್ಲ, ಹೌದಲ್ವೇ?
ಹೌದೌದೌದು, ಖಂಡಿತ.
ಹಾ, ಎಲ್ಲ ಮತ್ತೆ ಆಧುನಿಕವಾಗಿ ಐತೆ. ಹಾ, ಕೆಲವು
ಅದೇ ಇದು ಮಾಡಿರೋ ಉದ್ದೇಶ ಏನಂದ್ರೆ, ಸಾರ್ವಜನಿಕರಿಗೆ, ನಮ್ಮ ರೈತ ಬಾಂಧವರಿಗೆ, ಅಕ್ಕಪಕ್ಕದ ಹಳ್ಳಿಯವರಿಗೆ, ಇವಾಗ ಇಲ್ಲಿಂದ ಸಿಟಿಗೆ ಹೋಗ್ಬೇಕು, ಬೇರೆ ದೂರ ಆಯ್ತದೆ, ಅವ್ರಿಗೆ ಅನುಕೂಲ ಆಗ್ಲಿ ಅನ್ನೋ ಒಂದು ನಿಟ್ಟಲ್ಲಿ ಈ ಒಂದು ಚೌಟ್ರಿಯನ್ನು ಇಲ್ಲಿ ಆ, ನಮ್ಮ ಎಲ್ಲರಿಗೂ ಒಂದು ಅನುಕೂಲ ಆಗ್ಲಿ ಅಂತ ಮಾಡಿದ್ದಾರೆ.
ಹೌದು, ಹೌದೌದು. ಬನ್ನಿ ಬನ್ನಿ ಕೊಟ್ರೆ. ಹ್ಞೂ,
ಮತ್ತೆ ವಿಶೇಷವಾಗಿ ನಾಳೆ ಸರಳ ವಿವಾಹ ಇಟ್ಕೊಂಡಿದ್ದಾರೆ, ಅದು ತುಂಬಾನೇ ವಿಶೇಷ.
ಹೌದೌದು, ಖಂಡಿತ.
ಸಾಮೂಹಿಕ ವಿವಾಹ, ಸಾಮೂಹಿಕ ವಿವಾಹ, ಹೌದು.
ಸಾಮೂಹಿಕ ವಿವಾಹ, ಸರಳ ಸಾಮೂಹಿಕ ವಿವಾಹ, ಉಚಿ ಹಾಂ ಉಚಿತವಾಗಿ.
ಸರಳ ಅಲ್ಲ, ಮಾಮೂಲಿ ಉಚಿತವಾಗಿ ಸಾಮೂಹಿಕ ವಿವಾಹ ಎಷ್ಟು ಜೊತೆ ಆಗಿ.
ಸಾಮೂಹಿಕ ವಿವಾಹ. ಸರಳ ಅಂದ್ರೆ ಊಟ ಅವೆಲ್ಲ ವಸತಿ ಇಲ್ದೇನೆ.
ಹಾಂ ಸರ್, ಇವತ್ತು ಸರ್ ಇವತ್ತು ಇವತ್ತೊಂದು ಕಾರ್ಯಕ್ರಮಕ್ಕೆ ತಾವು ಗೆಸ್ಟ್ ತಮ್ಮ ಮನದಾಳದ ಮಾತು ಏನು ಹೇಳ್ತೀರಾ ಸರ್? ಅಣ್ಣ ಬನ್ನಿ, ಜೊತೆಗೆ ಬನ್ನಿ. ಹಾಂ
ಗೊತ್ತು ಕಣ, ಮಾತಾಡ್ತಾರೆ.
ಹಾಂ ಸರ್, ಲೈವಲ್ಲಿ ಇದ್ದೀನಿ ಸರ್, ಆಲ್ ಓವರ್ ಕರ್ನಾಟಕ ನೋಡ್ತಾ ಇದ್ದೀನಿ.
ಆ, ನಮಸ್ಕಾರ. ಸುಶೀಲಾ ನಾರಾಯಣಗೌಡ ಕನ್ವೆನ್ಷನ್ ಹಾಲ್ ಏನಿದೆಯೋ ಅದು ಈ ಥರದ ಯಾವುದೇ ಗ್ರಾಮಗಳಲ್ಲಿ ಆಗೋದ್ರಿಂದ ಒಂದು ಉಪಯೋಗ ಏನು ಅಂತಂದರೆ, ಸಾಮಾನ್ಯವಾಗಿ ಗ್ರಾಮಗಳವರು ಎಲ್ಲ ಜನರಿಗೂ ಇರುತ್ತೆ. ನಾವು ಕೂಡ ಪಟ್ಟಣದಲ್ಲಿರೋ ಹಾಗೆ ಅಲ್ಲಿ ವ್ಯವಸ್ಥಿತವಾಗಿ ನನ್ನ ಮಗಳದೋ ಮಗಂದೋ ಮದುವೆ ಮಾಡಬೇಕು ಅನ್ನೋಂಥ.
ಖಂಡಿತ.
ಅದರಿಂದ ಒಂದು ಒಳ್ಳೇದಾಯ್ತದೆ ಅಂತ ನಾನು ಬಯಸ್ತಾ ಇದ್ದೀನಿ.
ಇವತ್ತು ನಮ್ಮ ಒಕ್ಕಲಿಗ ಸಂಘದ, ರಾಜ್ಯ ಒಕ್ಕಲಿಗ ಸಂಘದ ಎಲ್ಲ ಪದಾಧಿಕಾರಿಗಳು ಬರ್ತಾರೆ, ಜಿಲ್ಲಾ ಒಕ್ಕಲಿಗ ಸಂಘದ ಪದಾಧಿಕಾರಿಗಳು ಬರ್ತಾರೆ. ಜೊತೆಗೆ ನಮ್ಮ ರಾಜ್ಯದ ಅಸ್ಮಿತೆ ಅಂತಂದರೆ ನಮ್ಮ ಮಠ ಮಾನ್ಯರು, ಅದರಲ್ಲೂ ನಿರ್ಮಲಾನಂದ ಸ್ವಾಮಿಗಳು ಬರ್ತಾರೆ, ಸೋಮನಾಥ ಸ್ವಾಮಿಗಳು ಬರ್ತಾರೆ. ಎಷ್ಟು ಒಡನಾಟ ಇದೆ ನೋಡಿ, ಒಂದು ಧಾರ್ಮಿಕ ಒಡನಾಟಗಳು ಮತ್ತು ಸಾಮಾಜಿಕ ಒಡನಾಟ, ರಾಜಕೀಯ ಒಡನಾಟಗಳು, ಎಲ್ಲರೂ ಕೂಡ ಪಕ್ಷಾತೀತವಾಗಿ ಬರುವಂಥ ರಾಜ್ಯ ನಾಯಕರು ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ಭಾಳ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿದ್ದಾರೆ. ನಾ ಭಾಳ ಖುಷಿ ಆಗುತ್ತೆ, ಯಾಕೆ ನಮ್ಮ ಊರಿನ ಮನೆ ಮಗ ಇಷ್ಟು ಮಟ್ಟಿಗೆ ಆ, ರಾಜ್ಯದಲ್ಲಿ ಪ್ರಚಲಿತ ಆಗೋರೆ ಅಂತಂದ್ರೆ ನಾರಾಯಣಗೌಡರು ಬಹಳ ಖುಷಿ ಆದಂತ ವಿಚಾರ ಗೌಡ್ರೆ.
ಇಲ್ಲ ಇಲ್ಲ ಆಗಿನಿಂದ ಭಾಳ ಇವರು ಒಡನಾಟ ಚೆನ್ನಾಗಿದೆ. ನಾವು ರಾಜಕೀಯ ಅಂತ ಅಂದು ಅದು ಆದರೂ ಇವರು ರಾಜಕೀಯ ಪಾಜಕೀಯ ಅಂತ ಇಲ್ಲರು ಎಲ್ರಿಗೂ ಬಹಳ ವಿಶ್ವಾಸವಾಗಿ ಭಾಳ ಇದಾಗಿದ್ದಾರೆ ನಾರಾಯಣಗೌಡರು ಮಾತ್ರ ಭಾಳ ಚೆನ್ನಾಗಿದ್ದಾರೆ.
ಅವ್ರು ತುಂಬಾ ಬುದ್ಧಿವಂತರು. ರಾಜಕೀಯಕ್ಕೆ ಹೋಗ್ದಾನೆ ಇವತ್ತು ಎಲ್ಲಾ ರಾಜಕೀಯ ಸ- ಸಮಾಲಿಕರನ್ನ ಎಲ್ಲರೂ ಕೂಡ ಕಲೆ ಹಾಕಿದ್ರೆ, ಎಲ್ಲಾ ಪಕ್ಷದವ್ರನ್ನ ಕಲೆ ಹಾಕಿ ಜೊತೆಲಿ ಇಟ್ಕೊಂಡಾರಲ್ಲ, ಅವ್ರು ಬಹಳ ಬುದ್ಧಿವಂತರು ಅಂತ ನಾನ್ ತಿಳ್ಕೊಂಡಿದ್ದೀನಿ ಗೌಡ್ರ.